ನಾನು MLA ಇದ್ದಾಗ 10 ಸರಿ ಬಂದ್ರೆ ನನ್ನ ಮನೆಗೆ ಬಿಟ್ ಕಳ್ಸಿ ಅವ್ರು.
ಇಲ್ಲ ಬಿಡಂಗಿಲ್ಲ ಸರ್.
ನೀವು ಬಿಟ್ ಕಳ್ಸಿ ಯಾವ ಸೆಕ್ಷನ್ ಹಾಕಿರಿ ಹೇಳಿ ಹೇಳ್ರಿ.
ಇಲ್ಲ, ಹೇಳ್ತೀನಿ ಸರ್, ಹೇಳ್ತೀನಿ.
ವಕೀಲರು ಕಳ್ಸಿ, ನೀವೇನು ಒಳಗ್ ಕಳಿಸ್ತೀರಾ?
ನಾ ಹೇಳ್ತೀನಿ ಸರ್.
ಕಳ್ಸಿ ನೋಡ್ರಿ.
ಹಾಂ ಸರ್, ನಾ ಹೇಳ್ತೀನಿ. ನಾ ಹೇಳ್ತೀನಿ ಸರ್.
ನನಗ್ ಹೇಳ್ಬೇಕು ನೀವು, ನಾ ಹೇಳೋವರೆಗೆ ಹೋಗಲ್ಲ.
ನಾ ಹೇಳ್ತೀನಿ ಸರ್.
ನೀವ್ ಯಾವ್ದ್ರ ಮೇಲೆ ಮಾಡ್ರಿ ಮಾಡ್ರಿ.
ನಾ ಹೇಳ್ತೀನಿ ಸರ್ ಆಕ್ಚುಲಿ.
ನಾನ್ ರೆಡಿ ಇದೀನಿ, ನಾನ್ ರೆಡಿ ಇದೀನಿ. ನೀವು ಅರೆಸ್ಟ್ ಮಾಡಿದ್ರು ರೆಡಿ ಇದೀನಿ. ನನ್ನ ಅರೆಸ್ಟ್ ಮಾಡ್ತೀರಾ? ನನ್ನ ಅರೆಸ್ಟ್ ಮಾಡ್ತೀರಾ? ನಾನು ನಿಮ್ ಪ್ರಶ್ನೆ ಮಾಡಿದ್ ನನ್ನ ಅರೆಸ್ಟ್ ಮಾಡ್ತೀರಾ? ಮಾಡಿ, ನನ್ಗೆ ಅರೆಸ್ಟ್ ಮಾಡಿ.
ಉಳಿದವ್ರು ಯಾರು ಕಳಿಸ್ಬಾರ್ದು.
ಸರಿ, ಗೌರವ ನಡ್ಕೊಳ್ರಿ ಮೊದ್ಲು. ಬನ್ನಿ ಸರ್ ಒಳಗಡೆ ಅಂತ ಕರಿಬೇಕು ಬೇಡ? ಏ ಹೋಗ್ರಿ ಅಂದ್ರೆ ಹಾ ಹೋಗ್ರಿ ಅಂತೀರಿ.
ಅವ್ರು ನಿಮ್ಗೆ ಅಂದಿಲ್ಲಪ್ಪ ಅಂದ್ರೆ
ರೈತರನ್ನ ಯಾವ ರೀತಿ ನಡ್ಸ್ಕೊಳ್ಬೇಕಂತ ಗೊತ್ತಿಲ್ಲ. ಇಲ್ಲ ಇಲ್ಲ ನೋಡ್ರಿ ನೋಡ್ರಿ, ಒಂದ್ ನಿಮಿಷ ರೀ.
ಖಾಸಗಿ ಅವ್ರ ಕುಟುಂಬ ಸರ್, ಅವ್ರ ಖಾಸಗಿ ತರಕ್ಕೆ ಧಕ್ಕೆ ಇಲ್ಲ ಸರ್ ಆಕ್ಚುಲಿ ಸರ್.
ಎಲ್ಲಿ ಇರ್ತಾರ ಅಲ್ಲಿ ಹೋಗ್ತಾರೆ. ನಾನು MLA ಇದ್ದಾಗ 10 ಸರಿ ಬಂದ್ರೆ ನನ್ನ ಮನೆಗೆ.
ಸರ್ ಹಂಗಲ್ಲ ಸರ್ ಆಕ್ಚುಲಿ ಸರ್, ಅವ್ರ ಕುಟುಂಬ ಇರುತ್ತೆ ಸರ್, ಅವ್ರ ಫ್ಯಾಮಿಲಿ ಇರ್ತಾರ, ಅವ್ರ ಖಾಸಗಿ ತರಕ್ಕೆ ಧಕ್ಕೆ ಇಲ್ಲ ಸರ್ ಆಕ್ಚುಲಿ.
ನಾನ್ ಒಂದ್ ನಿಮಿಷ ಹೇಳ್ತೀನಿ ಕೇಳ್ರಿ. ನಾನ್ MLA ಆಗಿದ್ರೆ ಏನ್? ಏ ಒಂದ್ ನಿಮಿಷ ತಿಪ್ಪಾರೆಡ್ಡಿ ಅವ್ರೆ ಕೇಳ್ರಿ, ಒಂದ್ ನಿಮಿಷ ತಿಪ್ಪಾರೆಡ್ಡಿ ಅವ್ರ ಒಂದ್ ನಿಮಿಷ ಕೇಳ್ರಿ. ನಾನ್ MLA ಆಗಿದ್ರೆ ಏನ್ ಮಾಡ್ತಿದ್ದೆ ಗೊತ್ತಾ? ಅವ್ರನ್ನ ಒಳಗಡೆ ಕೂಡ್ಸಿ ಸಂಕ್ರಾಂತಿ ಹಬ್ಬದ ಸ್ವೀಟ್ ಕೊಟ್ಟು ಒಳ್ಳೆ ಕೆಲಸ ಮಾಡ್ತಿದ್ರಿ ಮಾಡಿ ಅಂತ ಹೇಳಿ ಕಳ್ಸಿದ್ದೆ.
ಹೌದು, ಬರೋ ರೀತಿ ಹೆಂಗಿತ್ತು ಕೇಳಿ ಸರ್ ಆಕ್ಚುಲಿ. ನೀವು ನೋಡಿ ಕೇಳಿ, ಬರೋ ರೀತಿ ಹೆಂಗಿತ್ತು ಸರ್ ಆಕ್ಚುಲಿ,
ನಾನು ಮನೆಗೆ ನಾನು ಇದೆ ನೋಡ್ರಿ, ಒಂದ್ ನಿಮಿಷ ತಿಪ್ಪಾರೆಡ್ಡಿ ಅವ್ರೆ, ನಾನು ಇಲ್ಲೇ ಒಂದೇ ನಿಮಿಷ ರೀ, ನಂದು ಇದೇ ಅಧಿಕೃತ ವಾಹನ ಅಂತ ಹೇಳಿದ್ರಲ್ಲ, ನಾನು ಇಲ್ಲ ಕೂತ್ಕೋತೀನಿ.
ಹೋಗೋ ರೀತಿ ಇರುತ್ತೆ ಸರ್ ಆಕ್ಚುಲಿ.
ಅವ್ರು ನನಗೆ ಹೋಗಂತ ಹೇಳಿದ್ದು. ನಾನು ಇಲ್ಲೇ ನೋಡ್ರಿ, ನಾನು ಇಲ್ಲೇ 3 ಸರಿ MLA ಆಗಿದ್ದೀನಿ. ಅರ್ಥ ಮಾಡ್ಕೊಳ್ರಿ.
ವೇಟ್ ಮಾಡಿ ಸರ್.
ಬಿಟ್ ಕಳ್ಸಿ ಅವ್ರನ್ನ. ನೀವು ಬಿಟ್ ಕಳ್ಸಿ ಯಾವ ಸೆಕ್ಷನ್ ಹಾಕಿರಿ ಹೇಳಿ ಹೇಳ್ರಿ.
ಇಲ್ಲ ಬಿಡಂಗಿಲ್ಲ ಸರ್. ಇಲ್ಲ, ಹೇಳ್ತೀನಿ ಸರ್, ಹೇಳ್ತೀನಿ.
ವಕೀಲರು ಕಳ್ಸಿ, ನೀವೇನು ಒಳಗ್ ಕಳಿಸ್ತೀರಾ?
ನಾ ಹೇಳ್ತೀನಿ ಸರ್.
ಕಳ್ಸಿ ನೋಡ್ರಿ.
ಹಾಂ ಸರ್, ನಾ ಹೇಳ್ತೀನಿ ಸರ್. ನಾ ಹೇಳ್ತೀನಿ ಸರ್.
ನನಗ್ ಹೇಳ್ಬೇಕು ನೀವು, ನಾ ಹೇಳೋವರೆಗೆ ಹೋಗಲ್ಲ.
ನಾ ಹೇಳ್ತೀನಿ ಸರ್.
ನೀವ್ ಯಾವ್ದ್ರ ಮೇಲೆ ಮಾಡ್ರಿ ಮಾಡ್ರಿ.
ನಾ ಹೇಳ್ತೀನಿ ಸರ್ ಆಕ್ಚುಲಿ.
ನಾನ್ ರೆಡಿ ಇದೀನಿ, ನಾನ್ ರೆಡಿ ಇದೀನಿ. ನೀವು ಅರೆಸ್ಟ್ ಮಾಡಿದ್ರು ರೆಡಿ ಇದೀನಿ. ನನ್ನ ಅರೆಸ್ಟ್ ಮಾಡ್ತೀರಾ? ನನ್ನ ಅರೆಸ್ಟ್ ಮಾಡ್ತೀರಾ? ನಾನು ನಿಮ್ ಪ್ರಶ್ನೆ ಮಾಡಿದ್ ನನ್ನ ಅರೆಸ್ಟ್ ಮಾಡ್ತೀರಾ? ಮಾಡಿ, ನನ್ಗೆ ಅರೆಸ್ಟ್ ಮಾಡಿ.
ಉಳಿದವ್ರು ಯಾರು ಕಳಿಸ್ಬಾರ್ದು.
ಸರಿ, ಗೌರವ ನಡ್ಕೊಳ್ರಿ ಮೊದ್ಲು. ಬನ್ನಿ ಸರ್ ಒಳಗಡೆ ಅಂತ ಕರಿಬೇಕು ಬೇಡ? ಏ ಹೋಗ್ರಿ ಅಂದ್ರೆ ಹಾ ಹೋಗ್ರಿ ಅಂತೀರಿ. ರೈತರನ್ನ ಯಾವ ರೀತಿ ನಡ್ಸ್ಕೊಳ್ಬೇಕಂತ ಗೊತ್ತಿಲ್ಲ. ಇಲ್ಲ ಇಲ್ಲ ನೋಡ್ರಿ ನೋಡ್ರಿ, ಒಂದ್ ನಿಮಿಷ ರೀ.
ಖಾಸಗಿ ಅವ್ರ ಕುಟುಂಬ ಸರ್, ಅವ್ರ ಖಾಸಗಿ ತರಕ್ಕೆ ಧಕ್ಕೆ ಇಲ್ಲ ಸರ್ ಆಕ್ಚುಲಿ ಸರ್.
ಎಲ್ಲಿ ಇರ್ತಾರ ಅಲ್ಲಿ ಹೋಗ್ತಾರೆ. ನಾನು MLA ಇದ್ದಾಗ 10 ಸರಿ ಬಂದ್ರೆ ನನ್ನ ಮನೆಗೆ.
ಸರ್ ಹಂಗಲ್ಲ ಸರ್ ಆಕ್ಚುಲಿ ಸರ್, ಅವ್ರ ಕುಟುಂಬ ಇರುತ್ತೆ ಸರ್, ಅವ್ರ ಫ್ಯಾಮಿಲಿ ಇರ್ತಾರ, ಅವ್ರ ಖಾಸಗಿ ತರಕ್ಕೆ ಧಕ್ಕೆ ಇಲ್ಲ ಸರ್ ಆಕ್ಚುಲಿ.
ನಾನ್ ಒಂದ್ ನಿಮಿಷ ಹೇಳ್ತೀನಿ ಕೇಳ್ರಿ. ನಾನ್ MLA ಆಗಿದ್ರೆ ಏನ್? ಏ ಒಂದ್ ನಿಮಿಷ ತಿಪ್ಪಾರೆಡ್ಡಿ ಅವ್ರೆ ಕೇಳ್ರಿ, ಒಂದ್ ನಿಮಿಷ ತಿಪ್ಪಾರೆಡ್ಡಿ ಅವ್ರ ಒಂದ್ ನಿಮಿಷ ಕೇಳ್ರಿ. ನಾನ್ MLA ಆಗಿದ್ರೆ ಏನ್ ಮಾಡ್ತಿದ್ದೆ ಗೊತ್ತಾ? ಅವ್ರನ್ನ ಒಳಗಡೆ ಕೂಡ್ಸಿ ಸಂಕ್ರಾಂತಿ ಹಬ್ಬದ ಸ್ವೀಟ್ ಕೊಟ್ಟು ಒಳ್ಳೆ ಕೆಲಸ ಮಾಡ್ತಿದ್ರಿ ಮಾಡಿ ಅಂತ ಹೇಳಿ ಕಳ್ಸಿದ್ದೆ.
ಹೌದು, ಬರೋ ರೀತಿ ಹೆಂಗಿತ್ತು ಕೇಳಿ ಸರ್ ಆಕ್ಚುಲಿ. ನೀವು ನೋಡಿ ಕೇಳಿ, ಬರೋ ರೀತಿ ಹೆಂಗಿತ್ತು ಸರ್ ಆಕ್ಚುಲಿ,
ನಾನು ಮನೆಗೆ ನಾನು ಇದೆ ನೋಡ್ರಿ, ಒಂದ್ ನಿಮಿಷ ತಿಪ್ಪಾರೆಡ್ಡಿ ಅವ್ರೆ, ನಾನು ಇಲ್ಲೇ ಒಂದೇ ನಿಮಿಷ ರೀ, ನಂದು ಇದೇ ಅಧಿಕೃತ ವಾಹನ ಅಂತ ಹೇಳಿದ್ರಲ್ಲ, ನಾನು ಇಲ್ಲ ಕೂತ್ಕೋತೀನಿ.
ಹೋಗೋ ರೀತಿ ಇರುತ್ತೆ ಸರ್ ಆಕ್ಚುಲಿ.
ಅವ್ರು ನನಗೆ ಹೋಗಂತ ಹೇಳಿದ್ದು. ನಾನು ಇಲ್ಲೇ ನೋಡ್ರಿ, ನಾನು ಇಲ್ಲೇ 3 ಸರಿ MLA ಆಗಿದ್ದೀನಿ. ಅರ್ಥ ಮಾಡ್ಕೊಳ್ರಿ.